ಮಾಯವನ್ ಫೋನ್ ಸ್ವಿಚ್ ಆಫ್ ಐತಿ ಬಿಡ.
ಅತಿ ವಿಜೃಂಭಣೆಯಿಂದ ಶ್ರೀರಾಮನ ಪಲ್ಲಕ್ಕಿ ಉತ್ಸವವನ್ನು ನೆರೆಸಿ ನೆರವೇರಿಸಿದಂತ ತಮ್ಮೆಲ್ಲರ ಸದಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವ ಆ ಶ್ರೀರಾಮಚಂದ್ರನಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಶಿವಸ್ವರೂಪಿಗಳೇ,
ಇದಕ್ ಬಾಯ್ ಇದಕ್ ಮೂವತ್ತೆರಡು ರೂಪಾಯಿ ಬೀಳ್ತ ಬಿಡ.
ಇಂದು ಅವಿಸ್ಮರಣೀಯವಾಗಿರುವಂಥ ಒಂದು ಸುದಿನ.
ಫೋನ್
ಯಾಕ ಅಂತ ಕೇಳಿದ್ರೆ, ಐದು ನೂರು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಎದಕ್ಕೋಸ್ಕರ ಅಂತಂದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು. ಆ ಶ್ರೀರಾಮನ ಸೇವೆಯನ್ನ ಮಾಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಐದು ನೂರು ವರ್ಷಗಳಿಂದ ನಮ್ಮ ಭಾರತೀಯರು ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಬಂದಾಗ ಅದು ಮೋದಿಜಿಯವರ ಸತ್ಯ ಸಂಕಲ್ಪದಂತೆ ಆ ಕಾರ್ಯ ಇಂದು ಪರಿಪೂರ್ಣಗೊಂಡಿದೆ. ಯಾಕ ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಅವತಾರವನ್ನ ಮಾಡಿದ ಅಂತಂದ್ರೆ, ಭಗವಂತನ ಅವತಾರ ಆಗ್ತದ ಆಯಾಯ ಕಾಲಕ್ಕೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವ ಯಾವ ಸಮಯದಲ್ಲಿ ಧರ್ಮವು ನಶಿಸುತ್ತಾ ಹೋಗುತ್ತದೆಯೋ, ಅಧರ್ಮವು ಅಧಿಕವಾಗುತ್ತಾ ಹೋಗುತ್ತದೆಯೋ, ಆ ಸಂದರ್ಭದಲ್ಲಿ ನಾನು ಅವತಾರವನ್ನ ಮಾಡ್ತೇನೆ ಅಂತ ಭಗವಂತ ಗೀತೆಯಲ್ಲೇ ಹೇಳಿದ್ದಾನೆ. ಮಾತಾಡಬಾರ್ದು, ಸೌಂಡ್ ಬಹಳ ಬರ್ತಾ ಇದೆ ಹೊರಗಡೆ, ಬಹಳ ನಿಶಬ್ದವಾಗಿರ್ಬೇಕು. ನೀವೆಲ್ಲ ಪುಣ್ಯಶಾಲಿಗಳು. ರಾಮನ ಉತ್ಸವನ ಎಷ್ಟು ವಿಜೃಂಭಣೆಯನ್ನ ಮಾಡ್ತಾ ಇದ್ದೀರಿ ಅಂದ್ರೆ ಮಹಾಪುಣ್ಯಶಾಲಿಗಳು. ಪುಣ್ಯರೇವ ಹಿ ಲಭ್ಯತೆ ನತು ಪುಣ್ಯಹೀನೇನ. ಪುಣ್ಯವಂತರಿಗೆ ಮಾತ್ರ ಇದು ರಾಮನ ಉತ್ಸವವನ್ನ ಮಾಡ್ಲಿಕ್ಕೆ ಭಾವನೆ ಬರ್ತದೆ, ಅದರಲ್ಲಿ ಭಾಗಿಗಳಾಗ್ಲಿಕ್ಕೆ ಸಾಧ್ಯ ಆಗುತ್ತದೆ. ಪುಣ್ಯಹೀನರಿಗೆ ಇದು ಸಾಧ್ಯ ಆಗೋದಿಲ್ಲ. ನೋಡು, ನಾವೆಲ್ಲ ಭಾರತೀಯರು. ಭಾರತೀಯರಾದಂತ ನಾವು ಇಂದು ಶ್ರೀರಾಮಚಂದ್ರನ ಬಾಲಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ಎಂದು ಅವಿ ಅಯೋಧ್ಯೆಯಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿದೆ.
ಯಾಕೆ ರಾಮನ ನಾಮಸ್ಮರಣೆ ಮಾಡಬೇಕು? ರಾಮನ ನಾಮಸ್ಮರಣೆ ಮಾಡುವುದರಿಂದ ನಮಗೇನು ಲಾಭ ಅಂತ ಕೇಳಿದ್ರೆ, ಒಂದು ಸಣ್ಣ ಕಥೆ ಹೇಳ್ತೇನೆ. ಆ ಕಥೆ ಹೇಳೋದ್ರ ಮುಖಾಂತರವಾಗಿನೇ ಗೊತ್ತಾಗ್ತದೆ ಎಷ್ಟು ಮಹಿಮಾ ಇದೆ ರಾಮನ ಮಹಿಮಾ. ಒಬ್ಬವ ರತ್ನಾಕರ ಅಂತ ಇದ್ದ, ರತ್ನಾಕರ ಅಂತ. ಅವ ಏನ್ ಮಾಡ್ತಾ ಇದ್ದ ಅಂದ್ರೆ, ದಾರಿ ಹೋಕರನ್ನ ಹಿಡಿದು ಬಡೆದು ಅವರ ಹತ್ರ ಇರುವಂತ ಆಭರಣಗಳೆಲ್ಲವನ್ನ ಕಸಿದುಕೊಳ್ತಾ ಇದ್ದ. ಅವರ ಹತ್ರ ಇರೋ ಬರೋದೆಲ್ಲ ಕಸಿದುಕೊಂಡು ಅವ್ರನ್ನ ಬರಿಗಾಯಿಲೆ ಕಳಿಸ್ಕೊಡ್ತಾ ಇದ್ದ ಅವ ರತ್ನಾಕರ ಎನ್ನುವವ. ಯಾಕೆ ಕಸಿದುಕೊಳ್ತಾ ಇದ್ದ ಅಂದ್ರೆ ಅವನ ಕಾರ್ಯವೇ ಅಂತದ್ದು. ಒಂದು ದಿವಸ ಏನಾಯಿತು ಅಂದ್ರೆ, ಅದೇ ದಾರಿ ಮಾರ್ಗದಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರಿ, ಸ್ವರ್ಗ ಮರ್ತ್ಯ ಪಾತಾಳ ಎನ್ನುವ ಈ ತ್ರಿಲೋಕ ಏನಿದೆಯಲ್ಲ, ತ್ರಿಲೋಕ ಅಷ್ಟೇ ಅಲ್ಲ, ಹದಿನಾಲ್ಕು ಲೋಕಗಳನ್ನ ಸಂಚಾರ ಮಾಡುವಂತವ ನಾರದ. ಹದಿನಾಲ್ಕು ಲೋಕಗಳು ಯಾವುವು ಅಂತ ಕೇಳಿದ್ರೆ, ಆತಾಳ, ವಿತಾಳ, ಸುತಾಳ, ಪಾತಾಳ, ತಳಾತಳ, ರಸಾತಳ, ಮಹಾತಳ, ಪಾತಾಳ ಅಂತ ಕೆಳಗೇಳು ಲೋಕ. ಭೂಹೋ ಭುವಃ ಸ್ವಹಃ ಮಹಃ ಜನಃ ತಪಃ ಸತ್ಯಂ ಅಂತ ಮೇಲೇಳು ಲೋಕ. ಹದಿನಾಲ್ಕು ಲೋಕಗಳಲ್ಲಿ ಸಂಚಾರ ಮಾಡುವಂತ ನಾರದ ಭೂಲೋಕಕ್ಕೆ ಬಂದ. ಅದೇ ಮಾರ್ಗ ದಾರಿ ಹಿಡ್ಕೊಂಡು ಹೊರಟಿದ್ದ ಇವ ರತ್ನಾಕರ ಎದುರಿಗೆ ಭೇಟಿಯಾದ. ಭೇಟಿಯಾದ ತಕ್ಷಣ ಏನು ಮಾಡಿದ ಅಂದ್ರೆ, ನಾರದನ್ನ ಕಟ್ಟಿ ಹಾಕಿದ. ನಿನ್ನ ಹತ್ರ ಏನಂತ ಕೊಡು ಅಂದ. ನಿನ್ನ ಹತ್ರ ಏನಿದೆ ಕೊಡು ಅಂದ. ಅವ ನಾರದ ಹೇಳ್ತಾನೆ, ನನ್ನ ಹತ್ರ ಏನೂ ಇಲ್ಲ, ಬರೀ ತಂಬೂರಿ ಒಂದೈತ್ ನೋಡು. ನಾರಾಯಣ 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 ಅಂತ ಆ ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆ ಮಾಡ್ತೇನೆ, ಆ ತಂಬೂರಿ ಒಂದು ಬಿಟ್ರೆ ನನ್ನ ಹತ್ರ ಏನೂ ಇಲ್ಲ ಅಂದ. ಕೊಡ್ತೀಯೋ ಇತ್ರ ಬಾರ್ಸ್ಲೋ ಅಂದವ ರತ್ನಾಕರ. ಅಲ್ಲಪ್ಪ, ನನ್ನ ಯಾಕೆ ಹೊಡಿತೀಯ? ಹಿಂಗ ದಾರಿಯಲ್ಲಿ ಹೋಗೋರ್ನ ಬರೋರ್ನೆಲ್ಲ ಹೊಡೆದು ಬಡ್ದು ಅವ್ರ ಹತ್ರ ಇರೋದೆಲ್ಲ ಕಸ್ಕೊಂಡು ಎಲ್ಲಿ ಒಯ್ತೀಯ, ಏನ್ ಮಾಡ್ತೀಯ, ಯಾಕೆ ಈ ರೀತಿ ಮಾಡ್ತೀಯ ಅಂತ ಕೇಳ್ದ. ಅವಾಗ ಅವ ಹೇಳ್ದ, ನಾ ಹೆಂಡತಿ ಮಕ್ಳು ಇದಾರಲ್ರಿ, ಅವ್ರು ಸಾಕ್ಬೇಕು, ಅದಕ್ಕಾಗಿ ಎಲ್ಲ ತಗೊಂಡೋಗಿ ಅಲ್ಲಿ ನಾನು ಜೀವನ ನಡೆಸ್ತೀನಿ ಅಂದ. ಮತ್ತೆ ಈ ಹೊಡೆಯೋದು ಬಡಿಯೋದು ಕಳ್ತನ ಮಾಡೋದು ಇದೆಲ್ಲ ಪಾಪ ಇದೆ. ಈ ಪಾಪ ಕಾರ್ಯ ಮಾಡೋದ್ರಿಂದ ನಿನಗೆ ಎಂದೂ ಒಳ್ಳೇದಾಗೋದಿಲ್ಲ.
ಪಾಪಾನುಗುಣದಿಂದ ಗಿಡಮರ ಕ್ರಿಮಿಕೀಟ ರೂಪಾಗಿ ಆ ಪಕ್ಷಿ ಕುಲವಾಗಿ ಮೃಗ ಜಾತಿಯಾಗಿ ಬಹುಬಾಧೆಗಳಸಿ ಹೇ ಶಂಕರ ಕೃಪೆ ಮಾಡು ಅಂತ ನಿಜಗುಣರು ಹೇಳ್ಕೊಂಡು ಬಂದಿದ್ದಾರೆ. ಮನುಷ್ಯ ಪಾಪ ಮಾಡೋದ್ರಿಂದ ಏನಾಗುತ್ತದೆ ಅಂದ್ರೆ ಗಿಡ ಮರ ಕ್ರಿಮಿ ಕೀಟ ಪಶು ಪಕ್ಷಿ ಮೃಗ ಜಾತಿಯಾಗಿ ಹುಟ್ಟಬೇಕಾಗ್ತದೆ. ನೋಡಿ, ಮನುಷ್ಯ ಪಾಪ ಮಾಡಬಾರ್ದು. ಪಾಪ ಮಾಡೋದ್ರಿಂದ ಗಿಡ ಆಗಿ ಮರ ಆಗಿ ಕ್ರಿಮಿಯಾಗಿ ಕೀಟ ಆಗಿ ಪತಂಗಾಗಿ ಮೃಗ ಜಾತಿಯಾಗಿ ಅನೇಕ ಕ್ರಿಮಿ ಕೀಟಗಳಲ್ಲಿ ಹುಟ್ಟಿ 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 ಸಾಯಬೇಕಾಗುತ್ತದೆ. ಈ ರೀತಿ ಪಾಪ ಮಾಡಬೇಡ, ಹೊಡಿಬೇಡ, ಯಾರ ಹತ್ರ ಏನು ಕದಿಬೇಡ ಅಂದ. ಇದರ ಪಾಪ ಕಾರ್ಯ ನಿನ್ನ ಹೆಂಡತಿ ಮಕ್ಕಳು ತಗೊಳ್ತಾರೇನೋ ಕೇಳ್ಕೊಂಡ್ ಬಾ ಅಂದ. ನೀ ಮಾಡಿದೀಯಾ, ನೀ ಮಾಡಿದ್ದ ನಿನ್ನ ಹೆಂಡತಿ ಮಕ್ಕಳು ಅದ್ರ ಪಾಪಕ್ಕೆ ಭಾಗಿ ಆಗ್ತಾರೇನೋ ಕೇಳಿ ಬಾ ಅಂದ್ರೆ, ನಾನು ಕೇಳಿ ಬರೋದ್ರೊಳಗೆ ನೀನು ಹೊರಟೋದ್ರೆ ಹಾಗ ಅಂತೇಳಿ ಏನ್ ಮಾಡಿದ, ನಾರದನ ಒಂದು ಗಿಡಕ್ಕೆ ಕಟ್ಟಿ ಹಾಕಿದ. ನಾರದ ಮಹರ್ಷಿಗಳನ್ನ ಗಿಡಕ್ಕೆ ಕಟ್ಟಿ ಹಾಕಿ ಏನ್ ಮಾಡಿದ ಅಂದ್ರೆ ಮನೆಗೆ ಹೋದ. ಮನೆಗೆ ಹೋಗಿ ಏನ್ ಮಾಡಿದ ಅಂದ್ರೆ ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ಕರೆದ. ನೋಡಿ, ನಾನು ನಮ್ ಉಪಜೀವನ ನಡೆಸೋ ಸಲುವಾಗಿ ದಾರಿಯಲ್ಲಿ ಹೋಗೋರ್ನ ಬರೋರ್ನೆಲ್ಲ ಹೊಡೆದು ಬಡ್ದು ಅವರ ಹತ್ರ ಇರೋದೆಲ್ಲ ಕಸ್ಕೊಂಡು ನನ್ ಜೀವನ ಮಾಡಿ ನಿಮಗ್ ತಂದು ಹಾಕ್ತಾ ಇದ್ದಾನೆ. ನಾನು ಮಾಡೋದು ಪಾಪದ ಕೆಲಸ ಇದೆ, ಇದರ ಭಾಗ ನೀವು ಕೂಡ ಭಾಗಿಯಾಗ್ತಿರಲ್ವಾ, ಇದ್ರದ್ದು ನಿಮಗೂ ಪಾಲು ಉಂಟಲ್ವಾ ಅಂದ. ಅವಾಗ ಅವ್ರು ಹೇಳ್ತಾರೆ, ನಾವ್ಯಾಕೆ ಪಾಲುದಾರರಾಗೋಣ, ನೀ ಮಾಡಿದಿ ನೀ ಉಣ್ಣು, ಮಾಡಿದ್ದುಣ್ಣು ಮಾರಾಯ, ನೀನೇ ಮಾಡಿದಿ ನೀನೇ ಉಣ್ಬೇಕ, ನೀ ಮಾಡಿದ್ದ ನಿನ್ನ ಹೆಂಡತಿ ಮಕ್ಳಿಗೆ ಬರೋದಿಲ್ಲ, ಆ ಪಾಪ ಕಾರ್ಯದ ಫಲ ನೀನೇ ಅನುಭವಿಸ್ಬೇಕು ಅಂದ್ರು. ಅವಾಗ ಇವನಿಗೆ ಪಶ್ಚಾತ್ತಾಪ ಆಯ್ತು. ಏನ್ ಮಾಡಿದೆ, ಅಯ್ಯಯ್ಯಪ್ಪ ನಾನು ಏನ್ ಮಾಡ್ಲಾರ್ದೆಲ್ಲ ಪಾಪ ಕಾರ್ಯ ಮಾಡಿಬಿಟ್ಟೇನೆ, ಇದ್ರದ್ದೆಲ್ಲ ದುಃಖ ನರಕ ನಾನೇ ಅನುಭವಿಸ್ಬೇಕಾಗುತ್ತದಲ್ಲ ಅಂತ ತಿಳಿದು ಏನ್ ಮಾಡಿದ ಅಂದ್ರೆ ನಾರದರ ಹತ್ರ ಹೋದ. ಕಟ್ಟಿ ಹಾಕಿದ್ನಲ್ಲ, ಹೋಗಿ ನಾರದರ ಪಾದ ಗಟ್ಟಿಗೆ ಹಿಡ್ಕೊಂಡ, ಸಾಷ್ಟಾಂಗ ಪ್ರಣಾಮ ಮಾಡಿ, ಹೆಂಗಾರ ಮಾಡಿ ನೀನೇ ರಕ್ಷಣಾ ಮಾಡು, ನೀನೇ ಕಾಪಾಡು, ಪಾಹಿ ಮಾಂ ಪಾಹಿ ಮಾಂ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಅಂದ. ನೀನೇ ಕಾಪಾಡ್ಬೇಕು, ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ನೀನೇ ಎಲ್ಲವೂ. ಈಗ ನಾನು ಇಷ್ಟೆಲ್ಲಾ ಪಾಪ ಕಾರ್ಯ ಮಾಡಿದ ಫಲ ನನ್ನ ಹೆಂಡತಿ ಮಕ್ಕಳು ತಗೊಳ್ಳೋದಿಲ್ಲ ಅಂತೆ, ನಾನೇ ಅನುಭವಿಸ್ಬೇಕಾಗಿದೆ, ಹೇಗಾರ ಮಾಡಿ ಇದರಿಂದ ನನ್ನ ರಕ್ಷಣೆ ಮಾಡು ಅಂದ. ಆಗ ನಾರದ ಹೇಳ್ತಾನೆ, ನೋಡಿ, ಲಕ್ಷ ಕೊಟ್ಟು ಕೇಳಿ. ಈಗ ನಾರದ ಹೇಳ್ತಾನೆ, ನೋಡಪ್ಪ, ಮತ್ತೆ ಇಷ್ಟೆಲ್ಲಾ ಪಾಪ ಮಾಡಿಬಿಟ್ಟಿದೆಯಲ್ಲ, ಆ ಪಾಪ ನಿವೃತ್ತಿ ಆಗಬೇಕಾಗಿತ್ತು ಅಂದ್ರೆ ನಾಮಸ್ಮರಣೆ ಮಾಡು, ಭಗವಂತನ ನಾಮಸ್ಮರಣೆ ಅಂದ. ಏನ್ ಮಾಡ್ಬೇಕ್ರಿ ಅಂದ. ರಾಮ ಅಂತ ಹೇಳು ಅಂದ. ಅವನು ರಾಮ ಅನ್ನಕ್ಕ ಬರವಲ್ದ. ಅಷ್ಟು ಮಹಾಪಾಪಿ ಆಗಿಬಿಟ್ಟಿದ್ದ ಅವನು, ಕ್ರೂರಿ ಆಗಿಬಿಟ್ಟಿದ್ದ, ನಾಲಿಗೆ ದಪ್ಪ ಆಗಿಬಿಟ್ಟಿತ್ತ ಅವನ್ದೆಲ್ಲ. ಪಾಪ ಮಾಡಿ ಇನ್ನೊಬ್ಬರನ್ನ ಬೈದು ಹೊಡೆದು ಎಲ್ಲ ಪಾಪ ಮಾಡಿ ಮಾಡಿ ನಾಲಿಗೆ ಏನಾಗಿತ್ತು? ದಪ್ಪಾಗಿತ್ತು. ರಾಮ ಅಂತ ಅನ್ನಕ ಬರ್ಲಿಲ್ಲ ಅವನಿಗೆ. ಅವಾಗ ನಾರದರು ಹೇಳ್ತಾರೆ, ಇವನಿಗೆ ರಾಮ ಅಂತ ಅನ್ನಕ ಬರವಲ್ದಲ್ಲ. ಅವಾಗ ಏನಂದ್ರು, ಮರ ಅಂತ ಹೇಳುವಂದ್ರು. ಅಲ್ಲಿ ಗಿಡಗಳಿದ್ವಲ್ಲ, ಮರಗಳಿದ್ವಲ್ಲ, ಮರ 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 ಹೋಗಿ ಏನಾಯ್ತದು? ರಾಮ್. ನೀವು ಹೇಳಿ, ಮರ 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 ಅಂತ ಅಂದ್ರೆ ಏನಾಯ್ತದು? ರಾಮ ಆಯ್ತು. ಅಲ್ಲೇ ಕೂತ್ಕೊಂಡ್ಬಿಟ್ಟವ. ಏನ್ ಮಾಡ್ದ? ಅಲ್ಲೇ ಕೂತ್ಕೊಂಡು ತಪಸ್ ಮಾಡ್ದ. ರಾಮ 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 ರಾಮ್, ಮರ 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 ಹೋಗಿ ಉಲ್ಟಾ ಆಗ್ಬಿಡ್ತದೆ. ಏನಾಯ್ತು? ರಾಮ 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 ಅಂತ ಅಲ್ಲೇ ಕುತ್ಕೊಂಡ್ಬಿಟ್ಟ. ಅದಕ್ಕೆ ಹೇಳ್ತಾರೆ, ರಾಮನಾಮದ ಮಹಿಮೆಯನ್ನು ನಾನೆಂತು ಬಣ್ಣಿಪಲಿ, ಆ ಮಹಾವೇದಗಳೇ ನುತಿಪವು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಏನಿದೆಯಲ್ಲ, ಆ ನಾಲ್ಕು ವೇದಗಳು ಕೂಡ ಏನು ಮಾಡ್ತವೆ ಅಂದ್ರೆ ರಾಮನಾಮದ ಮಹಿಮೆಯನ್ನ ತಿಳಿಸ್ಕೊಡ್ತವೆ. ಮರ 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 ಅನ್ಕಂತ ಹೋಗಿ ಅನ್ಕಂತ ಕುತ್ಕೊಂಡಾಗ ರಾಮ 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 ಅನ್ಕೊಂತ ಕುತ್ಕೊಂಡ. ಅವಾಗ ನಾರದ ಹೋಗಿ ಹೋಗ್ಬಿಟ್ಟ. ಇಲ್ಲ ಕುತ್ಕೋ, ಮರ ಅನ್ಕೊಂತ ಕುತ್ಕೋ ಅಂದ. ಮರ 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 ಅಂದ್ರೆ ರಾಮ ಆಯ್ತು. ಮತ್ತೆ ತಿರುಗಿ ಬಂದ್ರು, ಆ ಹುತ್ತು ಬೆಳೆದ್ಬಿಟ್ಟಿತ್ತು. ಅವನು ಏನು ಕೂತಿದ್ನಲ್ಲ ಸ್ಥಳದಲ್ಲಿ ಹುತ್ತು ಬೆಳೆದಿತ್ತು, ಹುತ್ತು. ಆ ಹುತ್ತಿಗೆ ಸಂಸ್ಕೃತದಲ್ಲಿ ಏನಂತಾರೆ? ವಲ್ಮೀಕ ಅಂತ ಕರೀತಾರೆ. ಅವಾಗ ನಾರದ ನೋಡಿದ್ರು, ಆ ಹುತ್ತು ಒಳಗಿಂದ ಏನ್ ಶಬ್ದ ಬರ್ತದೆ? ರಾಮ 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 ಅಂತ ಶಬ್ದ ಬರಕತ್ತು. ಅವಾಗ ನಾರದ್ರಿಗೆ ನೆನಪಾಯ್ತು, ಓಹೋ, ಇಲ್ಲೊಬ್ಬ ದರೋಡೆಕೋರ ಇದ್ದ, ಅವನ್ ನಾನು ಕಟ್ಟಿ ಹಾಕಿದ್ದ, ರಾಮ ಅಂತ ಹೇಳು ಅಂದ್ರೆ ಅವನಿಗೆ ಹೇಳಕ್ ಬರ್ಲಿಲ್ಲ. ಮರ ಅಂತ ಹೇಳು ಅಂದೆ, ಮರ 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 ಹೋಗಿ ರಾಮ ಆಯ್ತು. ಅವಾಗ ಏನ್ ಮಾಡಿದ್ರ, ಆ ಹುತ್ತಿಂದ ಬಿಡುಗಡೆ ಮಾಡಿಸಿ ಹೊರಗೆ ಎದ್ದು ಕರ್ಕೊಂಡು ಬಂದ್ರು. ಅವಾಗ ಅವ ಏನು ಮಾಡಿದ ಅಂದ್ರೆ, ರಾಮ ಇನ್ನು ಹುಟ್ಟೇ ಇರ್ಲಿಲ್ಲ, ರಾಮನ ಅವತಾರವೇ ಆಗಿರ್ಲಿಲ್ಲ. ಅವಾಗ ಏನ್ ಮಾಡ್ದ, ರಾಮಾಯಣವನ್ನೇ ಬರೆದ. ರಾಮಾಯಣ ಬರಿತಾನೆ, ತ್ರೇತಾಯುಗದಲ್ಲಿ ರಾಮಾಯಣವನ್ನ ಬರಿತಾನೆ. ರಾಮ ಇನ್ನೂ ಅವತಾರವೇ ಆಗಿಲ್ಲ, ಅವಾಗಲೇ ರಾಮಾಯಣವನ್ನ ಬರೆದ. ಯಾರು? ವಾಲ್ಮೀಕಿ. ವಲ್ಮೀಕ ಅಂತ ಅದು ಸಂಸ್ಕೃತ ಶಬ್ದ. ಅದು ಅದು ಹುತ್ತುಗೆ ಸಂ ವಲ್ಮೀಕ ಅಂತ ಕರೀತಾರೆ. ಆ ಹುತ್ತಿಂದ ಹೊರ ಬಂದಿರುವುದರಿಂದ ಅವನಿಗೆ ವಾಲ್ಮೀಕಿ ಅಂತ ಕರೀತಾರೆ. ಅವಾಗ ಅವ ಏನ್ ಮಾಡಿದ, ರಾಮಾಯಣವನ್ನ ಬರೆದ. ಈಗ ರಾಮ ಅಂತ ಏನಂತೀರಲ್ಲ ನೀವು, ಎರಡು ಅಕ್ಷರ ರಾ ಅಂದಾಗ ಏನಾಗ್ತದೆ? ನಮ್ಮ ಮುಖ, ಬಾಯಿ ಬಾಯಿ ಏನಾಗ್ತದೆ? ರಾ ಅಂದಾಗ ತೆಗಿತದೆ, ಓಪನ್ ಆಗ್ತದೆ. ಮಾ ಅಂದ ತಕ್ಷಣ ಏನಾಗ್ತದೆ? ಮಾ ಅಂದ ತಕ್ಷಣ ಎರಡು ತುಟಿ ಮುಚ್ಕೊಳ್ತವೆ. ರಾ ಮಾ, ಮಾ ಅಂದ ತಕ್ಷಣ ಎರಡು ತುಟಿ ಮುಚ್ಕೊಳ್ತಾವಲ್ಲ, ಯಾಕ? ರಾ ಅಂದ ತಕ್ಷಣನೇ ಬಾಯಿ ಓಪನ್ ಆಗ್ತದೆ, ಮಾ ಅಂದ ತಕ್ಷಣ ತುಟಿ ಮುಚ್ಕೊಳ್ತದೆ. ಯಾಕ ಅಂದ್ರೆ, ರಾಮ್ ಅನ್ನುವುದರಿಂದ ಹಿಂದೆ ಮಾಡಿರುವಂತ ಪಾಪದ ವಾಸನೆಗಳೇನಿದಾವಲ್ಲ, ಪಾಪ ಕರ್ಮಗಳ ವಾಸನೆ ನಮ್ಮ ಅಂತಃಕರಣದಲ್ಲಿ ಇರ್ತವೆ. ನೀವು ಅಡಿಗೆ ಮಾಡಿದಾಗ ವಾಸನೆ ಬರ್ತತಿಲ್ಲ? ಏನ್ ವಾಸನೆ ಬರ್ತದೆ? ಒಗ್ಗರಣೆ ವಾಸನೆ ಬರ್ತದೆ, ಹೌದಾ? ಅಡಿಗೆ ಮಾಡಿದಾಗ ಸಾಂಬಾರಿನ ವಾಸನೆ ಬರ್ತದೆ, ಅನ್ನದ ವಾಸನೆ ಬರ್ತದೆ, ಏನ್ ಪದಾರ್ಥ ಮಾಡ್ತೀರ ಅದ್ರ ವಾಸನೆ ಬರ್ತದೆ. ಹಾಗೆ ನಿಮ್ಮ ಮನಸ್ಸಿನಾಗ, ಬುದ್ಧಿಯಾಗ, ಚಿತ್ತಿನಲ್ಲಿ, ಅಹಂಕಾರದಲ್ಲಿ ನೀವು ಮಾಡಿರುವಂತ ಪಾಪದ ವಾಸನೆಗಳು ಅಂತಃಕರಣದಾಗಿರ್ತವೆ, ಮನಸ್ಸಿನಾಗಿರ್ತವೆ. ಅದಕ್ಕೂ ವಾಸನ ಅಂತ ಕರೀತಾರೆ. ಜ್ಞಾನಕ ಸೂಕ್ಷ್ಮ ಅವಸ್ಥಾಕು ವಾಸನಾ ಕಹೆ. ಆ ವಾಸನೆಗಳು ಅಂತಃಕರಣದಲ್ಲಿ ಇರ್ತಾವಲ್ಲ, ರಾ ಅಂದ ತಕ್ಷಣ ಒಳಗಿನ ಉಸಿರು ಏನಾಗುತ್ತದೆ? ಹೊರಗೆ ಬರ್ತದೆ. ರಾ ಮಾ ಅಂದ ತಕ್ಷಣ ಏನಾಗ್ಬಿಡ್ತದೆ? ಅದು ಹೊರಗೆ ಬಂದಿದ್ದು ವಾಸನೆಗಳು, ಪಾಪ ವಾಸನೆಗಳು ಒಳಗೆ ಹೋಗಲಾರ್ದಂಗೆ ಮಾ ಅನ್ನೋದು ಮುಚ್ಚಿಬಿಡ್ತದೆ. ಅವ ಏನು ರತ್ನಾಕರ ಪಾಪ ಮಾಡಿದ್ದೋ ಅದೆಲ್ಲ ಹೊರಟೋಗ್ಬಿಡ್ತು. ರಾಮ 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 ರಾಮ, ಹೊರಗೆ ಬಂದಿದ್ದು ಪಾಪ ವಾಸನೆಗಳೆಲ್ಲ ಮತ್ತೆ ಒಳಗೆ ಹೋಗಲಾರ್ದಂಗೆ.
ಅಂದ್ರೆ ಅದು ತುಟಿ ಮುಚ್ಚಿ ಬಿಡ್ತದೆ. ಹಂಗೆ ಒಂದು ವೇಳೆ ಈ ಮಾನವ ಏನಾರ ಪಾಪ ಕಾರ್ಯಗಳನ್ನ ಮಾಡಿದ್ದ, ಪಾಪ ದೋಷಗಳನ್ನ ಮಾಡಿದ್ದ ಅಂದ್ರೆ ನೀವು ರಾಮ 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 ಅನ್ಕೊಂತ ಕೂತ್ಕೊಳ್ಳಿ, ಆ ಪಾಪಗಳೆಲ್ಲ ಹೊರಟೋಗ್ಬಿಡ್ತದೆ. ಅದಕ್ಕೆ ಹೇಳಿದಾರ ಅವರು, ರಾಮನಾಮದ ಮಹಿಮೆಯನ್ನು ನಾನೆಂತೂ ಬಣ್ಣಿಪಲಿ. ನಾನು ಎಷ್ಟಂತ ವರ್ಣನೆ ಮಾಡ್ಲಿ ರಾಮ ರಾಮ ಅನ್ನೋದನ್ನ, ಆ ಮಹಾವೇದಗಳೇ ನುತಿಪವು, ಆ ವೇದಗಳೇ ಹೊಗಳ್ತವೆ. ಈಗ ನೋಡಿ, ಹನುಮಂತ ಆಂಜನೇಯ ಏನಿದಾನಲ್ಲ, ಅವನ ರೋಮ ರೋಮ ಕೂಡ ಏನಂತ ಇತ್ತು? ರಾಮ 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 ರಾಮ. ಏನೋ ರಾಮೇಶ್ವರದಲ್ಲಿ ಶ್ರೀಲಂಕಾಕ್ಕೆ ಹೋಗಕ್ಕೆ ಏನ ಸಮುದ್ರ ಐತಲ್ಲ, ಆ ಸಮುದ್ರಕ್ಕೆ ಕಲ್ಲು ಒಗದ, ಏನಂತ? ರಾಮ್ ಅಂತ ಅಕ್ಷರವನ್ನ ಬರೆದು, ರಾಮ ಅಂತ ಕಲ್ಲಿನ ಮೇಲೆ ಏನ್ ಅಕ್ಷರವನ್ನ ಬರೆದು ಕಲ್ಲು ಒಗದ್ರೆ ಅದು ಮುಳುಗಲಿಲ್ಲ. ಅವು ಏನಾಯ್ತದು? ತೇಲ್ತದೆ ತೇಲ್ತದೆ. ಯಾಕ? ರಾಮ ರಾಮ ರಾಮ. ರಾಮದ ನಾಮ ಮಹತ್ವ ಅಷ್ಟಿದೆ. ಕಲ್ಲು ನೀರ್ನಾಗ ಹಾಕಿದ ತಕ್ಷಣ ಏನು ಮುಳುಗ್ಬೇಕೋ ಏನ್ ತೇಲ್ಬೇಕೋ? ಮುಳುಗ್ಬೇಕಿಲ್ಲ, ಮತ್ ಯಾಕೆ ತೇಲ್ತವೆ? ರಾಮನಾಮದ ಮಹಿಮೆ ಅಷ್ಟಿದೆ, ಮಹತ್ವ ಅಷ್ಟಿದೆ. ಅವಾಗ ಶ್ರೀರಾಮಚಂದ್ರ ಹನುಮಂತ ಇಬ್ರು ನೋಡ್ತಾ ಇದ್ರಂತೆ. ರಾಮ ಏನ್ ಮಾಡಿದ ಅಂದ್ರೆ ಹನುಮಂತನ ಕೇಳಿದ, ಅಲ್ಲಪ್ಪ ಹನುಮಂತ ಆಂಜನೇಯ, ನೀನು ನನ್ನ ಹೆಸರು ಈ ಕಲ್ಲಿನ ಮೇಲೆ ಬರೆದು ಆ ನೀರೊಳಗೆ ಹಾಕ್ತೀಯ, ಅದು ತೇಲ್ತದೆ, ಹಂಗ ಅಂತ ಕೇಳ್ದ. ಯಾರು? ರಾಮ ಕೇಳ್ತಾರೆ ಹನುಮಂತನಿಗೆ. ಅವಾಗ ಹೇಳ್ದ ಹನುಮಂತ ಹೇಳ್ತಾನೆ, ಶ್ರೀರಾಮಚಂದ್ರ ನೀನು ಸಾಮಾನ್ಯ ಅಲ್ಲಪ್ಪ, ಶ್ರೀಮನ್ ಮಹಾವಿಷ್ಣುವೇ ನೀನು ರಾಮನಾಗಿ ಅವತಾರವನ್ನ ಮಾಡಿ ಬಂದಿದೀಯಾ. ನಿನ್ನನ್ನೇ ನಂಬಿ ನಿನ್ನನ್ನೇ ಸ್ಮರಣೆ ಮಾಡಿ ನಿನ್ನ ಸ್ತುತಿಯನ್ನ ಮಾಡ್ತಾ ನಿನಗೆ ಸಮರ್ಪಣೆ ಮಾಡಿ ರಾಮ ಅಂತ ಬರೆದು ನಾನು ನೀರಿನಾಗ ಹಾಕ್ತೀನಿ, ಅದು ತೇಲ್ತಾ ಇದೆ, ಹಾಗಾದ್ರೆ ನಾನು ಹಾಕ್ಲಾ ಅಂದ ರಾಮ. ರಾಮಚಂದ್ರ ಏನ್ ಮಾಡಿದವಾಗ, ನಾನು ಒಂದ್ಸಲ ಹಾಕ್ತೀನಿ ಕೊಡು ನೋಡೋಣ ಅಂದ. ಅವಾಗ ರಾಮ ಏನ್ ಮಾಡಿದ ಅಂತಂದ್ರೆ ಒಂದ್ ಕಲ್ ತಗೊಂಡ, ರಾಮ ಅಂತ ಹೇಳಿ ಅಕ್ಷರ ಬರ್ದ, ಅದ್ರಾಗ ಹಾಕಿದ ತಕ್ಷಣ ಆ ಕಲ್ಲು ಮುಳುಗೋಗ್ಬಿಡ್ತದೆ. ಅವಾಗ ಕೇಳ್ತಾನೆ ಹನುಮಂತನಿಗೆ, ಅಲ್ಲಪ್ಪ ನೀನು ನನ್ನ ಹೆಸರು ಬರ್ದು ಹಾಕ್ತಿ ಅದು ತೇಲ್ತದೆ, ನಾನೇ ನನ್ನ ಹೆಸರು ಬರ್ದು ಅದ್ರಾಗ ಹಾಕಿದ್ರೆ ಅದು ಮುಳುಗ್ಬಿಡ್ತಲ್ಲ ಯಾಕ ಅಂದೆ. ಅಲ್ಲಪ್ಪ ಭಗವಂತ ಶ್ರೀರಾಮಚಂದ್ರ, ನೀನೇ ಎಲ್ಲವರನ್ನ ಈ ಲೋಕದಲ್ಲಿ ತೇಲಿಸುವವ ನೀನು, ಸಮುದ್ರವನ್ನ ದಾಟಿಸುವವ ನೀನು, ನೀನೇ ಕೈ ಬಿಟ್ಬಿಟ್ರೆ ಅದೇ ತೇಲ್ತದೆ ಅಂದವ. ಅರ್ಥ ಆಯ್ತಾ ನಾ ಹೇಳಿದ್ದ? ಭಗವಂತನಾದ ನೀನೇ ಎಲ್ಲರನ್ನ ಕಾಪಾಡಬೇಕು, ತೇಲಿಸ್ಬೇಕು. ನೀನೇ ನಿನ್ನ ಕೈಯಾರೆ ಬಿಟ್ಬಿಟ್ರೆ ಅವ್ರನ್ನ ಕಾಪಾಡೋರು ಯಾರು ಅಂದ. ಅಂದಿದ್ರ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಎಲ್ಲರನ್ನ ಕಾಪಾಡುವವ, ಎಲ್ಲರನ್ನ ರಕ್ಷಣೆ ಮಾಡುವವ ಯಾರಪ್ಪ ಅಂತ ಕೇಳಿದ್ರೆ ಶ್ರೀರಾಮಚಂದ್ರ, ಮರ್ಯಾದ ಪುರುಷೋತ್ತಮ. ಅಷ್ಟೇ ಅಲ್ಲದನೆ ಯಾಕೆ ಅವತಾರ ಆಯ್ತಪ್ಪ ಶ್ರೀರಾಮಚಂದ್ರದು ಅಂತಂದ್ರೆ, ದುಷ್ಟಾನಾಂ ದಮನಾಯ ಶಿಷ್ಟಾನಾಂ ರಕ್ಷಣಾಯ ಚ ಇತಿ ಭೂಮಿ ಅವತೀರ್ಯ ಶ್ರೀರಾಮಚಂದ್ರ ಅಂತ. ಯಾಕೆ ರಾಮ ಅವತಾರ ಮಾಡಿದ ಅಂತಂದ್ರೆ ದುಷ್ಟಾನಾಂ ದಮನಾಯ, ತಾಟಕಿ, ರಾವಣಾಸುರ ಮೊದಲಾದಂತ ರಾಕ್ಷಸರನ್ನ, ದುಷ್ಟರನ್ನ ಸಂರಕ್ಷಣೆ ಮಾಡೋದಲ್ಲ, ಅವರನ್ನ ಶಿಕ್ಷೋ ಸಲುವಾಗಿ, ದುಷ್ಟರನ್ನ ದಮನ ಮಾಡೋ ಸಲುವಾಗಿನೇ ಶಿಷ್ಟಾನಾಂ ರಕ್ಷಣಾಯ ಚ. ಯಾರು ಶಿಷ್ಟರಿದಾರೋ, ಸದಾಚಾರಿದಾರೋ, ಸದ್ಗುಣಗಳಿದಾರೋ, ಸತ್ಯವಂತರಿದಾರೋ, ನೀತಿವಂತರಿದಾರೋ, ಯಾರು ಸದಾಚಾರಿಗಳಿದಾರೋ ಅವರನ್ನ ಸದಾ ರಕ್ಷಣೆ ಮಾಡೋ ಸಲುವಾಗಿ ಏನು ಮಾಡಿದಾನೆ ಭಗವಂತ ಶ್ರೀಮದ್ ಮಹಾವಿಷ್ಣು ಅಂದ್ರೆ ಅವತಾರವನ್ನ ಮಾಡಿದ್ದಾನೆ. ಈಗ ಅಡಿಯಪ್ಪ ಹೇಳ್ದ ಅರ್ಧ ತಾಸಂತ, ಈಗ ಅರ್ಧ ತಾಸ ಮೇಲೆ ಐದು ನಿಮಿಷ ಜಾಸ್ತಿ ಆಯ್ತು. ಈಗ ಎಲ್ಲದ ಅಡಿಯಪ್ಪ ಎಲ್ಲೋದವ? ಮುಗಿಸ್ಬಿಡೋಣ. ರಾಮ ಕಥಾ ರಾತ್ರಿ ಎಲ್ಲ ಹೇಳ್ತೀನಿ, ಕೇಳ್ತೀರಾ ಕುತ್ಕೊಂಡು?
ವಿಡಿಯೋ ಮಾಡ್ತಾ ಕರೆಕ್ಟ್ ವಿಡಿಯೋ ಬರ್ಬೇಕ.
ಸುಮ್ಮನೆ ಹೂ ಅಂತ್ರಿ. ಈಗ ನೋಡು, ಊಟ ಚಾಲು ಆಗಿ ಯಾವಾಗ ಮುಗಿಸ್ಯಾರ, ಯಾವಾಗ ಮಂಗಳಾರತಿ ಮಾಡ್ಯಾರ, ಯಾವಾಗ ಊಟ ಮಾಡಿ ಹೋಗ್ಯಾಣ ಅಂತ ಕಾಯ್ಕೊಂತ ಕೂತೀರ ನೀವ. ರಾಮ ಕಥಾ ರಾಮ ಕಥಾ ಹೇಳ್ತಾ ಹೋಗ್ತೀನಿ. ಈಗ ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡೋಣ. ಯಾರು ಹೇಳವಲ್ರ ಒಟ್ಟ. ನೋಡಿ, ರಾತ್ರಿ ಎಲ್ಲ ಜಾಗರಣೆ ಮಾಡ್ಬೇಕು. ರಾಮ ಕಥಾ ಹೇಳ್ತಾನೆ ಇಡೀ ರಾತ್ರಿ ಎಲ್ಲ. ನೋಡಿ, ಯಾರು ಆನ್ವಲ್ರು ಹೂ ಅನ್ನುವಲ್ರು. ಹಾ, ಅವ್ರ ಸಾಕು ಅಂತಾರೆ. ಹಾಗೆ ಎಲ್ಲರೀಗ ರಾಮಚಂದ್ರದ ಒಂದು ಮಂಗಳಾರತಿ ಹೇಳೋಣ, ರಾಮನಿಗೆ ಜೈಕಾರ ಹಾಕೋಣ. ಆ ನಂತರ ಎಲ್ಲರೂ ಕೂಡ ಪ್ರಸಾದವನ್ನ ಮಾಡಿ ಸದಾ ಎದ್ರು ಕುಂತ್ರು ನಿಂತ್ರು ಏನ್ ಮಾಡ್ಬೇಕು? ಶ್ರೀರಾಮ್ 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 ಜಯ ರಾಮ್ ಜಯ ಜಯ ರಾಮ್ ಹೇಳಿ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಮಂಗಳ ಹಚ್ಬೇಡ. ಹಾ, ಏ ನೀವ್ ಆಡ್ರಿ. ಏ, ಆಡ್ರಿ.
ಇಲ್ಲಿಯವರೆಗೆ ರಾಮನ ಮತ್ತು ರಾಮಾಯಣದ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಶ್ರೀ.